ಕಬ್ಬಿಗೆ ಸೂಕ್ತ ಬೆಂಬಲ ಬೆಲೆ ಘೋಷಣೆ ಮಾಡಬೇಕೆಂದು ಆಗ್ರಹಿಸಿ ಗುರುವಾರದಿಂದ ಎಲ್ಲಾ ಜಿಲ್ಲಾ ಹಾಗೂ ತಾಲೂಕಾ ಕೇಂದ್ರದ ಕಚೇರಿ ಎದುರು ರೈತರು ಧರಣಿ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ರೈತ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಸುರೇಶ್ ಪರಗನ್ನವರ್ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸುರ್ತೆ ಮತ್ತು ಅತ್ವಾಡ್ ಗ್ರಾಮಗಳ ರೈತರಿಗೆ ಸರ್ಕಾರ ಇನ್ನೂ ಪರಿಹಾರ ನೀಡಿಲ್ಲ. ಕಳೆದ ಹದಿನಾಲ್ಕು ವರ್ಷಗಳಿಂದ ಈ ನಿಟ್ಟಿನಲ್ಲಿ ಪ್ರತಿಭಟನೆ ನಡೆಸಲಾಗ್ತಿದೆ. ಆದರೆ ಸರ್ಕಾರ ಅದನ್ನು ನಿರ್ಲಕ್ಷಿಸಿದೆ ಎಂದು ಆರೋಪಿಸಿದರು. ಕರ್ನಾಟಕ ರೈತ ಸಂಘಟನೆಯು ಆ ಪರಿಹಾರವನ್ನು ಪಾವತಿಸಲು ಮತ್ತು ಬೆಳಗಾವಿ ಸೇರಿದಂತೆ ರಾಜ್ಯದಲ್ಲಿ ಕಬ್ಬಿನ ದರವನ್ನು ನಿಗದಿಪಡಿಸಲು ಪ್ರತಿಭಟನೆ ನಡೆಸಲಿದೆ. ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಕಚೇರಿಯ ಎದುರುಗಡೆ ಮನವಿ ಸಲ್ಲಿಸುವುದು ಹಾಗೂ ಪ್ರತಿಭಟನೆಯನ್ನ ಆಯೋಜಿಸಿದೆ ಎಂದರು. ಬೆಳಗಾವಿ ಜಿಲ್ಲೆಯ ಕಬ್ಬಿನ ಕಾರ್ಖಾನೆಗಳು ಮತ್ತು ರಾಜ್ಯ ಸರ್ಕಾರ ಇನ್ನೂ ಕಬ್ಬಿನ ದರವನ್ನು ನಿಗದಿಪಡಿಸಿಲ್ಲ. ನಂತರ ಮಹಾರಾಷ್ಟ್ರದಲ್ಲಿ ನೀಡಲಾಗುತ್ತಿರುವಂತೆಯೇ ಕರ್ನಾಟಕದಲ್ಲಿಯೂ ಅದೇ ಕಬ್ಬಿನ ದರವನ್ನ ನೀಡಬೇಕು ಎಂದು ಒತ್ತಾಯಿಸಲಾಗುವುದು ಎಂದರು.
ಇವತ್ತಿನ ದಿವಸ ನಾಳೆ ನಾವು ಬರುವ ಗುರುವಾರ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಜಿಲ್ಲಾ ಕಚೇರಿ ಎದುರುಗಡೆ ನಮ್ಮ ರೈತರ ಪರಿಹಾರಕ್ಕಾಗಿ ಪರಿಹಾರ ಮತ್ತು ಕಬ್ಬಿನ ದರ ನಿರ್ಧಾರಕ್ಕಾಗಿ ಪತ್ರಿಕಾಗೋಷ್ಠಿಯನ್ನು ನಾವು ಇವಾಗ ಆಯೋಜಿಸಲಾಗಿದೆ. ದಯವಿಟ್ಟು ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ಮೊದಲನೆಯದಾಗಿ ನಮ್ಮ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಕಬ್ಬಿನ ಬಿಲ್ಲನ್ನು ನಿಗದಿ ಮಾಡುವಗೋಸ್ಕರ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಸಂಘಟನೆಗಳು ಪ್ರತಿಭಟನೆ ಮಾಡಿದರೂ ಸಹಿತ ನಮ್ಮ ಕಾರ್ಖಾನೆಯ ಮಾಲೀಕರು ನಮ್ಮ ರೈತರಿಗೆ ಸ್ಪಂದನ ಕೊಡ್ತಾ ಇದ್ದಿಲ್ಲ. ಹೀಗಾಗಿ ಸುಮಾರು ಒಂದು ತಿಂಗಳು ಎರಡು ತಿಂಗಳಿಂದ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸಂಘಟನೆ ವತಿಯಿಂದ. ಈಗ ನಾಳೆ ನಾವು ನಮ್ಮ ಬೆಳಗಾವಿ ಜಿಲ್ಲೆ ವತಿಯಿಂದ ಎಲ್ಲ ತಾಲೂಕಿನಿಂದ ಸುಮಾರು ಜನಗಳು ಕಚೇರಿ ಜಿಲ್ಲಾ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದರ ಮುಖಾಂತರ ನಾವೊಂದು ನಮ್ಮ ಕಬ್ಬಿನ ದರವನ್ನು ನಿಗದಿ ಮಾಡೋಕ್ಕೋಸ್ಕರ ಮನವಿಯನ್ನು ಸಲ್ಲಿಸ್ತೇವೆ. ತದನಂತರ ಇನ್ನೊಂದು ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ಗಾಂವ್ ಗ್ರಾ ಜಿಲ್ಲಾ ಪಂಚಾಯತಿ ಗ್ರಾಮದ ಬಸುರ್ತಿ ಮತ್ತು ಅತ್ತಿವಾಡ್ ಗ್ರಾಮಗಳ ಊರಲ್ಲಿ ಆ ಚಿಕ್ಕ ಡ್ಯಾಮ್ ಕಟ್ಟಿ ಕಟ್ಟಿ ಒಂದಷ್ಟು ನಮ್ಮ ರೈತರಿಗೆ ವಂಚನೆ ಆಗಿದೆ ಅಂತೇಳಿ ಕಂಡು ಬಂದಿದೆ. ಸುಮಾರು ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹತ್ತರಲ್ಲಿ ಒಂದು ಚಿಕ್ಕ ಡ್ಯಾಮನ್ನು ಕಟ್ಟಿ ಅತ್ತಿವಾಡದಲ್ಲಿ ಇನ್ನೂವರೆಗೆ ರೈತರಿಗೆ ಪರಿಹಾರ ಕೊಟ್ಟಿಲ್ಲ, ಅವರ ಖಾತೆಗೆ ಒಂದು ಜಮಾ ಆಗಿಲ್ಲ ಮತ್ತು ಅಲ್ಲಿ ಯಾವುದೋ ಏನೂ ಮಾಡಿಲ್ಲ. ಅದು ಯಾರಿಗೆ ಅನುಕೂಲ ಆಗಿದೆ ಯಾರಿಗೆ ಅನಾನುಕೂಲ ಆಗಿದೆ ಅನ್ನೋದು ಸಂಬಂಧಪಟ್ಟ ನಮ್ಮ ಇಲಾಖೆಯವರು ಅದನ್ನು ಯೋಚನೆ ಮಾಡಿಲ್ಲ, ಸರ್ಕಾರ ಚಿತ್ತತ್ವ ಅಲ್ಲಿ ಕೊಟ್ಟಿಲ್ಲ. ಇನ್ನೊಂದು ನಮ್ಮದು ಬಸುರ್ತಿ ಗ್ರಾಮದಲ್ಲಿ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಆರು ತಿಂಗಳ ಹಿಂದಗಡೆಯಿಂದ ಒಂದು ಎಪ್ಪತ್ತು ಎಕರೆ ಜಮೀನನ್ನು ಕಬ್ಜಾ ಮಾಡಿದಾರ. ಕಬ್ಜಾ ಮಾಡಿಕೊಂಡು ಅಲ್ಲಿ ಒಂದು ಡ್ಯಾಮ್ ಕಟ್ತಾವ ಅಂತೇಳಿ ಒಂದು ಪ್ಲಾನ್ ಹಾಕೊಂಡು ಆ ರೈತರಿಗೆ ಯಾವುದೋ ಅವ್ರಿಗೆ ಇದನ್ನ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿಲ್ಲ, ಏನು ಹೇಳಿಲ್ಲ. ದಯವಿಟ್ಟು ಅವ್ರಿಗೆ ಏನ್ ಮಾಡ್ಯಾರ ಅಂತಂದ್ರ ಅಲ್ಲಿ ಬಂದು ಕೆಲಸ ಸ್ಟಾರ್ಟ್ ಮಾಡಿದಾರ. ಮತ್ತೆ ಇಂತಿಷ್ಟು ಅಂತೇಳಿ ಒಂದ್ ಎಕರೆಗ ಎಂಬತ್ತೆಂಟು ಲಕ್ಷ ರೂಪಾಯಿ ನಿಮ್ಗೆ ನಾವು ಕೊಡ್ತೀವಿ, ನೀವು ಸಮಾಧಾನ ಇರಿ ಅಂತ ಹೇಳಿದಾರ. ಆದ್ರೂ ಇನ್ನೂ ಅವರಿಗೆ ಆ ರೈತರಿಗೆ ಯಾವುದೋ ಒಂದು ದುಡ್ಡು ಜಮಾ ಆಗಿಲ್ಲ. ಹೀಗಾಗಿ ಆ ಎರಡು ಊರಿನ ರೈತರು ನಮ್ಮ ಜೊತೆ ಬಂದು ನಾವು ಡಿ ಸಿ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಸುಮಾರು ಕಮ್ಮಿ ಕಮ್ಮಿ ಒಂದು ಸಾವಿರ ಜನ ನಾವು ಬಂದು ನಾವು ಪ್ರತಿಭಟನೆ ಮಾಡಿ ನಮ್ಮ ಸಂಬಂಧಪಟ್ಟಂತ ಇಲಾಖೆ, ನೀರಾವರಿ ಇಲಾಖೆ ಇರಲಿ, ನಮ್ಮ ಜಿಲ್ಲಾ ಕಚೇರಿಯ ಮುಖಾಂತರ ಅವರನ್ನು ತಿಳಿಪಡಿಸಲಿಕ್ಕೆ.
ಬಸುರ್ತೆ ಮತ್ತು ಅತವಾಡ್ ಗ್ರಾಮಗಳಲ್ಲಿ ಸರ್ಕಾರವು ಭೂಮಿಯನ್ನ ವಶಪಡಿಸಿಕೊಂಡಿರುವ ರೈತರಿಗೆ ಪರಿಹಾರವನ್ನ ನೀಡಬೇಕು. ಈ ಎರಡು ಬೇಡಿಕೆಗಳನ್ನು ತಕ್ಷಣ ಈಡೇರಿಸಬೇಕು ಎಂದು ಒತ್ತಾಯಿಸಿದರು. ರಾಘವೇಂದ್ರ ನಾಯಕ್, ಸುರೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.